ಬಾದ್ ಫೋರ್ಟ್ ಏನು ಕೋಟೆ ಕಳೆದ ಆ, ಹಲವು ದಿನಗಳ ಹಿಂದೆ ಆ, ಮಳೆಗೆ ಹಾಗೂ ಆ, ಇರುವ ಪ್ರಕೃತಿ ವೈಪರೀತ್ಯಕ್ಕೋಸ್ಕರ ಗೋಡೆಗಳಾಗಿರ್ಬೋದು, ಅದು ಸುಂದರಕ್ಕೆ ಧಕ್ಕೆ ಬರುವಂಥದ್ದು ರೀತಿಯಲ್ಲಿ ಆ, ಕುಸಿತ ಉಂಟಾಗಿತ್ತು. ಅದನ್ನು ಲೋಕಸಭೆಯಲ್ಲಿ ಸೆಷನ್ ಇದ್ರಿಂದ ನಾನು ಬರೋಕ್ಕಾಗಿಲ್ಲದೆ ಇರೋದ್ರಿಂದ ಇವತ್ತು ನಾವು ನಮ್ಮ ಎ ಸಿ ಅವರು, ತಹಶೀಲ್ದಾರು ಮತ್ತು ಕೇಂದ್ರ ಪುರಾತತ್ವ ಆ, ಇಲಾಖೆಯವರೆಲ್ಲ ಸೇರಿ ಇವತ್ತೊಂದು ವೀಕ್ಷಣೆಯನ್ನು ಮಾಡಿದ್ವಿ. ಆ, ಮುಂದಿನ ತಿಂಗಳಿಂದ ಏನು ಮೊನ್ನೆ ಆ, ಅದು ಬಿದ್ದಿದೆ ಅದನ್ನು ದುರಸ್ತಿಗೆ ಆ, ಕ್ರಮ ಕೈಗೊಳ್ಳಬೇಕು ಅಂತ ಸೂಚಿಸಿದ್ದೀನಿ. ಅದೇ ರೀತಿ ಆ, ಮ- ಏನು ಸೆಪ್ಟೆಂಬರ್ ಆ, ತಿಂಗಳಿಂದ ಅದನ್ನು ಕಾರ್ಯಗತ ಆಗುತ್ತೆ. ಜೊತೆಗೆ ಆ, ನಾನು ಸಹ ಒಂದು ಇವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಆ, ನಾವು ಈ ಹಂತ ಹಂತವಾಗಿ ಆ, ಹೇಗೆ ಕನ್ಸರ್ವೇಷನ್ ಅನ್ನ ಮಾಡ್ಬೋದು, ಎಷ್ಟು ದುಡ್ಡು ಬೇಕಾಗ್ತದೆ ಒಂದು ಡಿ ಪಿ ಆರ್ ಮಾಡಿ ಅಂತ ಸಹ ಹೇಳಿದ್ದೀನಿ. ಅದನ್ನು ಮಾಡಿ ಆ, ಘನ ಕೇಂದ್ರ ಸರ್ಕಾರದ ಆ, ನಮ್ಮ ಆ, ಸಂಸ್ಕೃತಿ ಆ, ಸಚಿವರಿಗೆ ಆ, ಮನವಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಆ, ಲೋಕಸಭೆಯಲ್ಲಿ ಇದ್ರ ಬಗ್ಗೆ ಆ, ಧ್ವನಿ ಎತ್ತುವುದರ ಮೂಲಕ, ಜೊತೆ ಸಂಬಂಧಪಟ್ಟ ಸಚಿವರಿಗೆ ಮನವಿ ಮಾಡೋದ್ರ ಮೂಲಕ ಆ, ಹೇಗೆ ಈ ಒಂದು ಆ, ಸುಂದರವಾದಂತಹ ತಾಣ, ಪ್ರವಾಸಿ ತಾಣವನ್ನು ನಾವು ಹೇಗೆ ಕಾಪಾಡಿಕೊಳ್ಳೋ ನಿಟ್ಟಿನಲ್ಲಿ ಏನೇನು ಕ್ರಮ ತಗೋಬೇಕು ಅದನ್ನು ತಗೊಳ್ಳುವಂಥ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡ್ತೀವಿ. ಜೊತೆಗೆ ಆ, ಪ್ರವಾಸಿಗರೇ ಆಕರ್ಷಣೆ ಆಗುವ ಮಾಡುವ ಆಗುವಂತಹ ಒಂದು ಹಾಟ್ಸ್ಪಾಟ್ ಮಾಡಬೇಕಂತ ಒಂದು ಆ, ಆಸೆ ಇದೆ. ಆದರೆ ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್, ಪುರಾತತ್ವ ಇಲಾಖೆ ಆಗಿರೋದ್ರಿಂದ ಪ್ರತಿ ಒಂದು ಹಂತ ಹಂತಕ್ಕೂ ಇದಕ್ಕೆ ನಮಗೆ ಪರ್ಮಿಷನ್ ಬೇಕಾಗ್ತದೆ. ಹಾಗಾಗಿ ಮೊದಲನೇದಾಗಿ ಆ, ಒಂದು ಹ- ಹಂತವಾಗಿ ಹಂತ ಹಂತವಾಗಿ ಎಷ್ಟು ದುರಸ್ತಿ ಮಾಡ್ಬೋದು, ಒಂದು ಮುಂಚಿನ ಏನೊಂದು ಒಂದು ನಕ್ಷತ್ರ ರೀತಿಯಲ್ಲಿ ಆ, ಮುಂಚಿನ ಒಂದು ಆ, ಒಂದು ಸುಂದರವಾದಂತಹ ಒಂದು ಅದೇ ರೀತಿ ಮಾಡಿ.